ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ದಿನಾಂಕ ಇಪ್ಪತ್ತ್ಮೂರು ಆರು ಎರಡು ಸಾವಿರ ಇಪ್ಪತ್ತೈದರಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಿದ್ದಿಕೇರಿ ಕ್ಯಾಂಪಿನಲ್ಲಿ ಸಹ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದ ದಿವಂಗತ ಶ್ರೀಮತಿ ಕೆ ವಿ ಪದ್ಮಾವತಿ ತಿಮ್ಮಣ್ಣ ಹತ್ತಿಮರದ್ ಕುಟುಂಬದವರು ಶಾಲೆ ಮಕ್ಕಳಿಗೆ ನೋಟು ಪುಸ್ತಕ ಮತ್ತು ನಲಿ ಕಲಿ ಮಕ್ಕಳಿಗೆ ಚೇರು ಹದಿನೆಂಟು ಮತ್ತು ರೌಂಡ್ ಚೇರು ಟೇಬಲು ಮೂರು ವಿತರಿಸಿದರು. ಮಾನ್ಯ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳಾದ ಬಿ ನಟೇಶ್ ಮತ್ತು ದಾನಿಗಳಾದ ಶ್ರೀ ತಿಮ್ಮಣ್ಣ ನಾಯಕ್ ಹತ್ತಿಮರದ್ ಮತ್ತು ಮಕ್ಕಳು ಹುಲ್ಗಪ್ಪ ನಾಯಕ್, ರಾಜೇಶ್ ನಾಯಕ್, ದೊರೆ ಕುಮಾರ್ ರಾಮಣ್ಣ ವಂಶಸ್ಥರು ಎಚ್ ಟಿ ನಾಗರಾಜ್ ನಾಯಕ್, ಎಚ್ ಮೇಘನಾ, ಎಚ್ ಪವಿತ್ರ ನಾಗರಾಜ್ ನಾಯಕ್, ಶ್ರೀಮತಿ ಅಂಬಮ್ಮ ಹುಲ್ಗಪ್ಪ ನಾಯಕ್, ಹನುಮೇಶಿ ತೊಂಡೆಕಾಟ ಮಾರ್ಕಂಡಪ್ಪ ಗಾಯಕವಾಡ್ ಉಪಸ್ಥಿತರಿದ್ದರು. ಶಾಲೆಯ ಮಕ್ಕಳಿಗೆ ಹಾರೈಸಿದರು. ಸದರಿ ಕಾರ್ಯಕ್ರಮದಲ್ಲಿ ಶಾಲೆಯ ಮುಖ್ಯ ಗುರುಗಳಾದ ಅಶೋಕ್ ದಾಯಿಪಲ್ಲಿ, ಸಹ ಶಿಕ್ಷಕರಾದ ರಾಘವೇಂದ್ರ ಕಲಾಲ್, ಬಸವರಾಜ್ ಎಂ, ಸರೋಜ ತೋಟದ ಹಾಜರಿದ್ದರು.
ಚೆನ್ನಾಗಿ ಕಲೀಲಿ ಮಕ್ಕಳಿಗೆ, ನಮ್ಮ ಸರ್ಕಾರಿ ಶಾಲೆಗಳು ಆಕರ್ಷಣೀಯವಾಗಿರ್ಲಿ, ದಾಖಲಾತಿ ಹೆಚ್ಚಾಗ್ಲಿ ಅಂತ ಹೇಳಿ ನಮ್ಮ ಮಕ್ಕಳಿಗೆ ಒಂದು ಹದಿನೆಂಟು ಸ್ಟಡಿ ಚೇರ್ಗಳು, ಆಮೇಲೆ ಟೇಬಲ್, ಮೂರು ಟೇಬಲ್ಗಳು, ನಮಗೂ ನಲಿಕಲಿಗೂ ಮೂರು ತಟ್ಟೆಗಳ.
ತಮ್ಮ ತಮ್ಮ ನೋಟ್ಬುಕ್ ಅನ್ನ ಜೊತೆಗೆ ಇಟ್ಕೊಂಡಿದ್ದೀರಿ, ಅವ್ರು ಕೊಟ್ಟಿರ್ತಕ್ಕಂತಹ ಪರಿಕರಗಳನ್ನ ಬಳಸ್ತಾ ಇದ್ದೀರಿ, ಡಯಾಸ್ ಬಳಸ್ತಾ ಇದ್ದೀರಿ. ಪುಟ್ಟ ಕಂದಮ್ಮಗಳಿಗೆ ಚೇರ್ ವ್ಯವಸ್ಥೆ ಆಗಿದೆ, ನಲಿಕಲಿ ತಟ್ಟೆಗಳಿಗೆ ಟೇಬಲ್ ವ್ಯವಸ್ಥೆ ಆಗಿದೆ. ಸೊ ಇದು ಅರ್ಥ ಏನಂದ್ರೆ ಮೇಡಮ್ ನಮ್ಮ ಜೊತೆ ಇದ್ದಾರೆ ಅಂತ. ಇದಾರ ಇಲ್ವಾ? ಇದ್ದಾರೆ, ನಮ್ಮ ಜೊತೆ ಇದ್ದಾರೆ ಮೇಡಮ್. ಸೊ ಆ ಭಾವನೆ ಇಟ್ಕೊಂಡು ಆ, ಕೆಲವು ಫೋಟೋಸ್ ನೋಡಿದೆ. ಮೇಡಮ್ ನಿಮ್ಗೆಲ್ಲ ಯೋಗ ಧ್ಯಾನ ಎಲ್ಲ ಮಾಡಿಸ್ತಾ ಇದ್ರು. ಹಳೆ ಮಕ್ಕಳಿಗೆ ನೆನಪಿದೆ ಅನ್ಸುತ್ತೆ. ಇದೆಯಾ? ಎಂಟನೇ ತರಗತಿ ಮಕ್ಕಳಿಗೆಲ್ಲ ನೆನಪಿದೆ ಅಲ್ಲ? ಸೊ ಸಾಕಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದ್ರು. ವಿಶೇಷವಾಗಿ ತಿಮ್ಮಣ್ಣವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ, ತಿಮ್ಮಣ್ಣ ನನ್ಗೆ ಅಷ್ಟು ಪರಿಚಯ ಇರಲಿಲ್ಲ. ಅದು ಯಾವ್ದೋ ಒಂದು ರೆಕಾರ್ಡ್ ಬಂದಿದ್ರು, ಅದನ್ನ ಮಾಡ್ಕೊಟ್ವಿ. ಬಟ್ ಅವರ ಮನಸ್ಸು ಅಷ್ಟೇ ಹಾಲ್ನಾಗಿ ತಿಳಿಯಾಗಿದೆ, ಅಷ್ಟೇ ತಿಳಿಯಾಗಿದೆ.